ಹಲೋ ನನ್ನ ಕುಟುಂಬದವರೇ, ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಇವತ್ತಿನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಬರೀ ನವರಾತ್ರಿಯ ವಿಶೇಷದಲ್ಲಿ ಬರೀ ಉಪಹಾರಗಳನ್ನೇ ತೋರಿಸ್ಬಿಟ್ರೆ ಆಯಿತಾ? ಮಧ್ಯಾಹ್ನ ಮನೇಲಿರೋರು ಡಯಾಬಿಟಿಕ್ ಕಾಯಿಲೆ ಇರುತ್ತೆ ಅಥವಾ ನಾರ್ಮಲ್ ಇರ್ತಕ್ಕಂಥ ಜನರು ಹಸಿವನ್ನು ತಡ್ಕೊಳಕ್ಕಾಗಲ್ಲ, ಅವ್ರಿಗೆ ಊಟಕ್ಕೇನಪ್ಪ ಮಾಡೋದು ಅಂತಂದರೆ ಈ ರೀತಿ ಸಾತ್ವಿಕವಾದ ಒಂದು ಬೆಂಡೆಕಾಯಿ ರಸವಾಂಗಿಯೊಂದಿಗೆ ಇವತ್ತು ಬಂದಿದ್ದೀನಿ. ಬೆಂಡೆಕಾಯಿ ರಸವಾಂಗಿ ಒಬ್ಬೊಬ್ಬರು ಒಂದೊಂದು ವಿಧಾನದಲ್ಲಿ ಮಾಡ್ತಾರೆ, ಬದನೆಕಾಯಿ ರಸವಾಂಗಿ ಥರನೇ. ಆದರೆ ನಾನು ಯಾವ ವಿಧಾನದಲ್ಲಿ ಮಾಡಿದ್ದೀನಿ ಅನ್ನೋದನ್ನು ನಿಮ್ಮ ಮುಂದೆ ಹಂಚ್ಕೋತಾ ಇದ್ದೀನಿ. ದಯಮಾಡಿ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ನ ಪ್ರೆಸ್ ಮಾಡಿ. ನಾನು ಹಾಕೋ ವಿಡಿಯೋ ನೋಟಿಫಿಕೇಷನ್ ಮೊದಲೇ ನಿಮಗೆ ತಲುಪಿ ನಿಮ್ಮ ಸಪೋರ್ಟ್ ಕೂಡ ನನಗೆ ಸಿಗುತ್ತೆ. ಹಾಗೆ ಎಲ್ಲರಿಗೂ ಮತ್ತೊಮ್ಮೆ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ರಸವಾಂಗಿ ಮಾಡಲು ಮೊದಲು ನಾವು ಮಸಾಲೆ ರುಬ್ಕೊಳ್ಳೋದನ್ನು ನೋಡ್ಕೊಂಬಿಡೋಣ. ಈ ಕಪ್ಪು ಪೂರ್ತ ಕಡಲೆಕಾಯಿ ಬೀಜ ತೊಗೊಂಡು ಡ್ರೈ ರೋಸ್ಟ್ ಮಾಡ್ಕೊತಾ ಇದ್ದೀನಿ ನಾನು. ನೋಡಿ, ಈ ವಿಧಾನದಲ್ಲಿ ನಾನು ಡ್ರೈ ರೋಸ್ಟ್ ಮಾಡಿಟ್ಕೊತಾ ಇದ್ದೀನಿ. ಇದರಲ್ಲಿ ಈ ಸಿಪ್ಪೆಯನ್ನು ತೆಗಿಬೇಕು ಅನ್ನೋ ನಿಯಮ ಏನಿಲ್ಲ, ತೆಗಿಯೋಕ್ಕೆ ಹೋಗಲೂಬೇಡಿ. ನೋಡಿ, ಇಲ್ಲಿ ಹುರಿಗಡಲೆ ಈ ಕಪ್ಪಲ್ಲಿ 1.5 ಕಪ್ಪಷ್ಟು ಹುರಿಗಡಲೆ, ಅಂದರೆ ಪುಟಾಣಿ ಅಂತಿದ್ದೀವಲ್ಲ, ಅಂತೀವಲ್ಲ, ಅದನ್ನು ನಾವು ನಮ್ಮ ಕೈ ಬಿಸಿ ಆಗುವಷ್ಟು, ಬಿಸಿನೀರು ನಾವು ಸ್ನಾನ ಮಾಡ್ತೀವಲ್ಲ ಹಾಗೆ ಬಿಸಿ ಆಗುವಷ್ಟು ಹುರ್ಕೊಂಡ್ರೆ ಸಾಕು. ಈಗ ನಾನು ಅದೇ ರೀತಿ ರೋಸ್ಟ್ ಮಾಡಿ ಇಟ್ಕೊತಾ ಇದ್ದೀನಿ. ಇಲ್ಲಿ ನಾನು 3 ಸ್ಪೂನು ಕರಿ ಎಳ್ಳು ತೊಗೊಂಡಿದ್ದೀನಿ. ಇದು ಹುರಿದಿರ್ತಕ್ಕಂಥ ಕರಿ ಎಳ್ಳು. ನೀವು ಎಳ್ಳು ರವೆ ಎಲ್ಲವನ್ನು ತಂದ ತಕ್ಷಣ ಹುರಿದು ಇಟ್ಕೊಂಬಿಟ್ರೆ ಹುಳ ಬರೋದಿಲ್ಲ, ಆದ್ದರಿಂದ ನಾನು ಹುರಿದಿಟ್ಕೊಂಬಿಟ್ಟಿದ್ದೀನಿ. ಇಲ್ಲ ಅಂದರೆ ಹುರಿದಿಲ್ಲ ಅಂದರೆ ರೋಸ್ಟ್ ಮಾಡ್ಕೋಬೇಕಾಗತ್ತೆ. ಬಿಳಿ ಎಳ್ಳಿದ್ರೆ ಅದನ್ನು ಬೇಕಾದ್ರೆ ತೊಗೊಳ್ಳಿ, ಚೆನ್ನಾಗಿರುತ್ತೆ. ನನ್ನ ಹತ್ರ ಕರಿ ಎಳ್ಳು ಹೇರಳವಾಗಿತ್ತು, ಅದಕ್ಕೆ ತೊಗೊಂಡಿದ್ದೀನಿ. ನಾವು ಹುರಿದಿಟ್ಕೊಂಡಿರ್ತಕ್ಕಂಥ ಪದಾರ್ಥ ಎಲ್ಲ ತಣ್ಣಗಾಗಲಿ. ಅಲ್ಲಿವರೆಗೂ ನೋಡಿ 1.5 kg ಬೆಂಡೆಕಾಯಿ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ತೊಳೆದು ಒರೆಸಿಟ್ಕೊಂಡಿದ್ದೀನಿ. ಈಗ ಇದನ್ನೆಲ್ಲ ಕಟ್ ಮಾಡ್ಕೊಂಡು ಬರ್ತೀನಿ. ನೋಡಿ, ಈ ರೀತಿ ನಾನು ಕಟ್ ಮಾಡಿಟ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡು ಈಗ ಹುರ್ಕೊತಾ ಇದ್ದೀನಿ. ಅಡಿ ಹತ್ತಿಸದೇ ಇದ್ದಂಗೆ ನೀವು ಹುರ್ಕೊಳ್ಳಿ. ನೋಡಿ, ಈ ವಿಧಾನದಲ್ಲಿ ನಾನು ಹುರ್ಕೊಂಡಿದ್ದೀನಿ. ನೋಡಿ, ಎಲ್ಲಿ ಅಡಿ ಹತ್ತಿಲ್ಲ, ಸ್ವಲ್ಪ ಬಾಯಿಗೆ ಸಿಗೋ ಹಾಗಿರಬೇಕು, ಹಾಗೆ ಹುರ್ಕೊಳ್ಳಿ. ಈಗ ಇದೆಲ್ಲ ತಣ್ಣಗಾಗಲಿ. ಅಲ್ಲಿವರೆಗೂ ನಾವು ಮೊದಲು ಮಸಾಲೆ ಪದಾರ್ಥಗಳು ಹುರಿದಿಟ್ಕೊಂಡಿದ್ವಲ್ಲ ಅದನ್ನು ರುಬ್ಕೊಳ್ಳೋಣ. ಹುಳಿಗೆ ತಕ್ಕಷ್ಟು ಹುಣಸೆ ಹುಳಿಯನ್ನು ತೊಗೊಂಡಿದ್ದೀನಿ, ನೆನೆ ಹಾಕಿಟ್ಕೊಂಡಿದ್ದೆ. ನೋಡಿ ಸ್ನೇಹಿತರೆ, ಈಗ ಮಸಾಲೆ ಎಲ್ಲ ತಣ್ಣಗಾಗಿದೆ. ಈಗ ಹುರ್ಕೊಳ್ಳೋಣ ಈ ಧಾನ್ಯಗಳನ್ನೆಲ್ಲ. ಮೊದಲಿಗೆ ಕಡಲೆಕಾಯಿ ಬೀಜ ಮತ್ತು ಕರಿ ಎಳ್ಳನ್ನು ಹಾಕಿ ರುಬ್ಕೊಂಡು ನುಣ್ಣಗೆ ಬರ್ತೀನಿ.
ನೋಡಿ, ಈ ವಿಧಾನದಲ್ಲಿ ನುಣ್ಣಗೆ ರುಬ್ಕೊಂಬಂದಿದ್ದೀನಿ. ಈಗ ಈ ಬೆಂಡೆಕಾಯಿ ಪಾತ್ರೆಗೆ ಇದನ್ನು ಹಾಕ್ಕೊಂಬಿಡ್ತೀನಿ. ನೋಡಿ, ಅದೇ ಜಾರಿಗೆ ಹುರುಗಡ್ಲೆ, ಒಂದು ದೊಡ್ಡ ಹೋಳು ತೆಂಗಿನಕಾಯಿಗೆ ಒಂದು ಹುಳಿ ಟೊಮೊಟೊ ತೊಗೊಂಡಿದ್ದೀನಿ, ರುಬ್ಕೊಂಬರ್ತೀನಿ. ರುಬ್ಬಿದಂಥ ಎಲ್ಲ ಮಸಾಲೆಗಳನ್ನು ಈ ಪಾತ್ರೆಗೆ, ಗೊಜ್ಜು ಮಾಡೋ ಪಾತ್ರೆಗೆ, ರಸವಾಂಗಿ ಮಾಡೋ ಪಾತ್ರೆಗೆ ಹಾಕೋತಾ ಇದ್ದೀನಿ. ನೋಡಿ, ಎಲ್ಲವನ್ನು ಸಂಪೂರ್ಣ. ಮತ್ತು ಖಾರಕ್ಕೆ ಅನುಗುಣವಾಗಿ ಮನೆಯಲ್ಲಿ ಮಾಡಿರ್ತಕ್ಕಂಥ ಖಾರದ ಪುಡಿ, ಹುಳಿಗೆ ಅನುಗುಣವಾಗಿ ಹುಣಸೆ ಹುಳಿ, ಮತ್ತು ಬೆಲ್ಲ ಹಾಕಬೇಕು ಮಸ್ಟ್ ಆ್ಯಂಡ್ should. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟೇ ಇಲ್ಲಿ ಬಳಸೋದು. ಬೆಲ್ಲ ನಿಮ್ಮ ಸಿಹಿಗೆ ಅನುಗುಣವಾಗಿ ನೀವು ಹಾಕ್ಕೊಳ್ಳಿ. ನೋಡಿ, ಹುಳಿ, ಉಪ್ಪು, ಖಾರ, ಸಿಹಿ ಎಲ್ಲವನ್ನು ಹಾಕಿ ಎಷ್ಟು ಹದ ಬೇಕೋ ಅಷ್ಟು ಹದಕ್ಕೆ ನಾನು ಮಾಡಿಕೊಂಡು ಈಗ ಸ್ಟವ್ ಮೇಲೆ ಕುದಿಯೋಕ್ಕಿಟ್ಟಿದ್ದೀನಿ. ನನಗೆ ಬೆಳಗ್ಗೆ ತಿಂಡಿಗೂ ಆಗಬೇಕು, ಮಧ್ಯಾಹ್ನ ರಾತ್ರಿ ಊಟಕ್ಕೂ ಆಗಬೇಕು, ಅಷ್ಟು ನಾನು ಮಾಡ್ಕೊಂಡಿದ್ದೀನಿ. ಈ ಹದದಲ್ಲಿ ಇದು ಕುದೀತಾ ಕುದೀತಾ ಇನ್ನೂ ಗಟ್ಟಿಯಾಗುತ್ತೆ. ನಿಮ್ಗೆ ಇನ್ನೂ ಗಟ್ಟಿಗೆ ಬೇಕು ಅಂದರೆ ಸ್ವಲ್ಪನೇ ಮಾಡ್ಕೊಳ್ಳಿ. ನಾವು ಅಷ್ಟೊಂದು ಗಟ್ಟಿ ತಿನ್ನೋಕ್ಕೆ ಹೋಗೋದಿಲ್ಲ. ಆದ್ದರಿಂದ ನಾನು ಮಾಡಿದ್ರೆ 3 ಟೈಮ್ಸ್ಗೂ ಆಗಬೇಕು, ಬೆಳಗ್ಗೆ ತಿಂಡಿಗೂ ಆಗಬೇಕು, ಮಧ್ಯಾಹ್ನ ಊಟಕ್ಕೂ ಆಗಬೇಕು, ರಾತ್ರಿ ಚಪಾತಿಗೂ ಆಗಬೇಕು. ಆ ರೀತಿ ನಾನು ಮಾಡ್ಕೋತೀನಿ ಯಾವಾಗಲೂ. ನೋಡಿ ಸ್ನೇಹಿತರೆ, ಕುದೀತಾ ಇದೆ ಈ ಬೆಂಡೆಕಾಯಿ ರಸವಾಂಗಿ. ಈಗ ರುಚಿ ನೋಡಿದೆ, ಹುಳಿ, ಉಪ್ಪು, ಖಾರ, ಸಿಹಿ ಎಲ್ಲ ಅದ್ಭುತವಾಗಿದೆ. ಒಮ್ಮೆ ನೀವು ಈ ನವರಾತ್ರಿಯ ವಿಶೇಷ ದಿನಗಳಲ್ಲಿ ಮಾಡ್ಕೊಳ್ಳಿ, ಸಾತ್ವಿಕವಾದದ್ದು. ಇಲ್ಲಿ ನಾವು ಈರುಳ್ಳಿ ಆಗಲಿ, ಗರಂ ಮಸಾಲೆಗಳಾಗಲಿ ಯಾವುದನ್ನು ಬಳಸಲ್ಲ. ಇದೇ ರೀತಿ ಬದನೆಕಾಯಿ ತಿನ್ನೋರಿದ್ದರೆ ಬದನೆಕಾಯಲ್ಲೂ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಇಡ್ಲಿಗೆ, ಚಪಾತಿಗೆ, ರೊಟ್ಟಿಗೆ, ದೋಸೆಗೆ ಮತ್ತು ಊಟಕ್ಕೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ. ನಾಳೆ ಮತ್ತೊಂದು ನವರಾತ್ರಿಯ ವಿಶೇಷದ ಅಡಿಗೆಯೊಂದಿಗೆ ಬರ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ಸ್ವರೂಪಿಣಿ ಲಲಿತಾ ತ್ರಿಪುರ ಸುಂದರಿ ಎಲ್ಲರ ಬಾಳಲು ಆಯುರಾರೋಗ್ಯ, ಐಶ್ವರ್ಯ, ಯಶಸ್ಸನ್ನು ಕೊಟ್ಟು ಕಾಪಾಡಲಿ. ನಾಡಹಬ್ಬ ದಸರಾಗೆ ಎಲ್ಲರಿಗೂ ಹಾರ್ದಿಕ ಶುಭಾಶಯಗಳು, ನಮಸ್ಕಾರಗಳು. ಜೈ ಗಣೇಶ.